ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಟಿಕೆಟ್ ಅನೌನ್ಸ್ ಮಾಡಿದ ಕೂಡಲೇ ಬಂಡಾಯದ ಬೇಗುದಿ ಆರಂಭ ಆಯಿತು. ಯಾರೆಲ್ಲ ನಾಯಕರಿಗೆ ಟಿಕೆಟ್ ಸಿಗ್ಲಿಲ್ಲ, ಯಾರೆಲ್ಲ ಸಿಟ್ಟಿಂಗ್ ಎಂಪಿಗಳಿಗೆ ಟಿಕೆಟ್ ಸಿಗ್ಲಿಲ್ಲ, ಎಲ್ಲರೂ ಕೂಡ ಸಣ್ಣದಾಗಿ ಬಂಡಾಯವನ್ನ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಹೈಕಮಾಂಡ್ ಎಚ್ಚೆತ್ಕೊಂಡು ಆ ಬಂಡಾಯವನ್ನ ಶಮನಗೊಳಿಸುವಲ್ಲಿ ಬಹುತೇಕ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು, ಅದರಲ್ಲಿ ಮಾತಿಲ್ಲ. ಆದರೆ ಶಿವಮೊಗ್ಗದಲ್ಲಿ ಮಾತ್ರ ಕೆ.ಎಸ್. ಈಶ್ವರಪ್ಪ ಬಂಡಾಯದಿಂದ ಹಿಂದೆ ಸರಿತಾ ಇಲ್ಲ. ಹೈಕಮಾಂಡ್ ಮಾತನಾಡಿದ್ರು ಕೂಡ, ಖುದ್ದು ಚಾಣಕ್ಯನೇ ಮಾತನಾಡಿ ಸಮಾಧಾನ ಪಡಿಸಲಿಕ್ಕೆ ಪ್ರಯತ್ನವನ್ನ ಪಟ್ಟರು ಕೂಡ ಈಶ್ವರಪ್ಪ ಒಪ್ಪಿಲ್ಲ. ಹಾಗಾಗಿ ಜೊತೆಗೆ ಇನ್ನೊಂದೇನಂದ್ರೆ, ನೀವು ನಾನು ಚುನಾವಣೆಗೆ ನಿಲ್ಬೇಡ ಅನ್ನೋ ವಿಷಯವನ್ನ ಬಿಟ್ಟು ಏನ್ ಬೇಕಾದ್ರೂ ಮಾತನಾಡಿ, ನೀವೇನೇ ಹೇಳಿ ನಾನು ಕೇಳ್ತೇನೆ, ಅದೊಂದು ವಿಷಯವನ್ನ ಬಿಟ್ಟು ನೀವು ಏನೇ ಹೇಳಿದ್ರು ಕೂಡ ನಾನು ಕೇಳಲಿಕ್ಕೆ ರೆಡಿ ಇದ್ದೇನೆ. ಆದರೆ ಚುನಾವಣೆ ನಿಲ್ಬೇಡ ಅನ್ನೋ ಮಾತಿಗೆ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಚುನಾವಣೆ ನಿಂತೇ ನಿಲ್ತೇನೆ, ಗೆದ್ದು ಮೋದಿಯವ್ರ ಹತ್ರ ಬರ್ತೇನೆ. ನನ್ನ ಹೋರಾಟ ಮೋದಿ ವಿರುದ್ಧ ಅಲ್ಲ, ನನ್ನ ಹೋರಾಟ ಬಿಜೆಪಿ ವಿರುದ್ಧ ಅಲ್ಲ, ನನ್ನ ಹೋರಾಟ ಅಪ್ಪ ಮಕ್ಕಳ ವಿರುದ್ಧ. ನನ್ನ ಹೋರಾಟ ಹಿಂದುತ್ವವನ್ನ ನಾಶ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಹೊಂದಾಣಿಕೆ ರಾಜಕಾರಣವನ್ನ ಮಾಡ್ತಾ ಇರ್ತಕ್ಕಂಥ ಯಡಿಯೂರಪ್ಪ ಅಂಡ್ ಸನ್ಸ್ ವಿರುದ್ಧ ಅನ್ನೋ ಮಾತನಾಡುವ ಮುಖಾಂತರ ಚಾಣಕ್ಯನಿಗೆ ಮುಜುಗರವನ್ನ ಮಾಡಿದ್ರು. ಹಾಗಾಗಿ ಡೆಲ್ಲಿಗೆ ಬರಕ್ಕೆ ಹೇಳಿ ಡೆಲ್ಲಿಯಲ್ಲೂ ಕೂಡ ಅವ್ರನ್ನ ಮೀಟ್ ಮಾಡಲಿಲ್ಲ. ಡೆಲ್ಲಿಗೆ ಬರ್ಲಿಕ್ಕೆ ಹೇಳಿ ಅಲ್ಲಿ ಅವ್ರಿಗೆ ಭೇಟಿಗೆ ಅವಕಾಶವನ್ನು ಕೊಡದೆ ವಾಪಸ್ ಕಳಿಸಿದ್ರು. ಇದೆಲ್ಲ ಆದ ನಂತರ ನಿನ್ನೆ ವಿಜಯೇಂದ್ರ ಅವ್ರು ಕೂಡ ಹೇಳ್ತಾರೆ, ನೀವು ಈಗಲೂ ಕಾಲ ಮಿಂಚಿಲ್ಲ, ವಾಪಸ್ ನಾಮಿನೇಷನ್ ಫೈಲ್ ಮಾಡದೆ ವಾಪಸ್ ಬನ್ನಿ, ಪಾರ್ಟಿಗೆ ಬನ್ನಿ, ನಿಮಗೆ ಏನ್ ಗೌರವ ಸಿಗ್ಬೇಕೋ ಸಿಗುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಅದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಂತೆ ಈಶ್ವರಪ್ಪನವರು, ಯಾವುದೇ ಕಾರಣಕ್ಕೂ ಪಾರ್ಟಿ ಬರೋ ಪ್ರಶ್ನೆನೇ ಇಲ್ಲ, ಈಗ ಚುನಾವಣೆನ ನಿಂತರೆ ಹೇಳ್ತೀನಿ, ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ. ಈ ಮಾತನ್ನ ನಿಮ್ಮ ಅಪ್ಪ ಮತ್ತು ನಿಮ್ಮ ಅಣ್ಣನಿಗೆ ಹೇಳಿ, ನಾಮಿನೇಷನ್ ಫೈಲ್ ಮಾಡಬೇಡಿ, ಈಶ್ವರಪ್ಪನವ್ರಿಗೆ ಅನ್ಯಾಯ ಆಗಿದೆ, ಅವರಿಗೆ ನೀವು ಬೆಂಬಲವನ್ನ ಕೊಡಿ ಅಂತ ಹೇಳಿ ಅಂತ ಹೇಳುವ ಮುಖಾಂತರ ನಾನು ಯಾವುದೇ ಕಾರಣಕ್ಕೂ ಚುನಾವಣೆಯಿಂದ ಹಿಂದೆ ಸರಿಯಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ರು. ಇದೆಲ್ಲವನ್ನ ನೋಡ್ತಿದ್ದಂತ ಹೈಕಮಾಂಡ್ ಈಗ ಫೈನಲ್ ಆಗಿ ಒಂದು ತೀರ್ಮಾನಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಚುನಾವಣೆ ಅಂದ್ರೆ ನಾಮಿನೇಷನ್ ಫೈಲ್ ಮಾಡೋದ್ರೊಳಗಡೆ, ಈಶ್ವರಪ್ಪನವರು ನಾಮಿನೇಷನ್ ಫೈಲ್ ಮಾಡೋದ್ರೊಳಗಡೆ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಫಿಕ್ಸ್ ಆಗಿದೆ ಉಚ್ಚಾಟನೆ, ಜಸ್ಟ್ ಅದನ್ನ ಅನೌನ್ಸ್ ಮಾಡ್ಬೇಕಷ್ಟೇ. ತೀರ್ಮಾನವನ್ನ ತಗೊಂಡಾಗಿದೆ. ಈಶ್ವರಪ್ಪನವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಕ್ಕಂತ ತೀರ್ಮಾನವನ್ನ ಹೈಕಮಾಂಡ್ ಕೈಗೊಂಡಿದೆ. ಇನ್ನೇನಿದ್ರು ಜಸ್ಟ್ ಅದನ್ನ ಅನೌನ್ಸ್ ಮಾಡಬೇಕು. ಈಶ್ವರಪ್ಪ ಅವರ ಉಚ್ಚಾಟನೆ ಬಹುತೇಕ ಫಿಕ್ಸ್. ಇಲ್ಲಿ ನೋಡಿ, ಈಶ್ವರಪ್ಪನಿಗೆ ಅನ್ಯಾಯ ಆಗಿದೆ, ಈಶ್ವರಪ್ಪ ಅವರಿಗೆ ನಿಜವಾಗ್ಲೂ ಅನ್ಯಾಯ ಆಗಿದೆ. ಕಾರಣ ಏನಂದ್ರೆ, ಕಾಂತೇಶ್ ಟಿಕೆಟ್ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ. ಜೊತೆಗೆ ಕಳೆದ ಬಾರಿ ಚುನಾವಣೆಯಲ್ಲಿ ಈಶ್ವರಪ್ಪ ಅವ್ರನ್ನ ನಿವೃತ್ತಿ ಘೋಷಿಸಿ ಅಂದ್ರು. ಹಿಂದೆ ಮುಂದೆ ನೋಡದೆ ಕತ್ತು ಬಗ್ಗಿಸ್ಕೊಂಡು ಅವ್ರ ಮಾತಿಗೆ ಒಪ್ಪಿಗೆಯನ್ನು ಕೊಟ್ಟವರು ಕೆ.ಎಸ್. ಈಶ್ವರಪ್ಪ. ನಂತರ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು. ನಾನೊಬ್ಬ ಹಿಂದುಳಿದ ವರ್ಗದ ನಾಯಕನಾಗಿರೋದ್ರಿಂದ ನಾನು ಹಿಂದುಳಿದ ವರ್ಗದ ನಾಯಕನಾಗಿ ಬೆಳಿಬೇಕು ಅನ್ನೋ ಕಾರಣಕ್ಕೆ ರಾಯಣ್ಣ ಬ್ರಿಗೇಡ್ ಕಟ್ತಾರೆ. ಆದ್ರೆ ಇದೇ ಯಡಿಯೂರಪ್ಪ ಅವತ್ತು ಕೂಡ ಅಡ್ಗಲಾಕಿ ರಾಯಣ್ಣ ಬ್ರಿಗೇಡ್ನ ಸ್ಟಾಪ್ ಮಾಡಿಸ್ತಾರೆ. ಅದಕ್ಕೂ ಒಂದು ಮರು ಮಾತನಾಡದೆ ರಾಯಣ್ಣ ಬ್ರಿಗೇಡ್ನು ಕೂಡ ಕೆ.ಎಸ್. ಈಶ್ವರಪ್ಪ ನಿಲ್ಲಿಸಿದ್ರು. ಅಂತಹ ಕೆ.ಎಸ್. ಈಶ್ವರಪ್ಪ ನನ್ನ ರಾಜಕೀಯ ನಿವೃತ್ತಿಯ ನಂತರ ನನ್ನ ಮಗ ರಾಜಕಾರಣದಲ್ಲಿ ಎಲ್ಲೋ ಒಂದ್ ಕಡೆ ಬೆಳೀಲಿ ಅನ್ನೋ ಕಾರಣಕ್ಕೆ ಹಾವೇರಿ ಟಿಕೆಟ್ ಅನ್ನ ಕೇಳಿದ್ರು. ಯಡಿಯೂರಪ್ಪ ಕೂಡ ಅದಕ್ಕೆ ಕೊಡ್ತೇನೆ, ನಾನೇ ನಿಂತು ಗೆಲ್ಲಿಸ್ಕೆ ಬರ್ತೇನೆ ಅನ್ನೋ ಮಾತುಗಳನ್ನ ಆಡಿದಂತ ಯಡಿಯೂರಪ್ಪನವರು ಕೊನೆಯಲ್ಲಿ ಉಲ್ಟಾ ಬರೆದು ಒಲ್ಲದ ಮನಸ್ಸಿನಲ್ಲಿದ್ದಂತ ಬಸವರಾಜ ಬೊಮ್ಮಾಯಿ ಅವರಿಗೆ ಹಾವೇರಿ ಟಿಕೆಟ್ ಅನ್ನ ಕೊಡಿಸಿದ್ರು. ಇಷ್ಟೆಲ್ಲ ಅನ್ಯಾಯ ಆಗಿದ್ರು ಕೂಡ, ಅನ್ಯಾಯ ಆಗಿರೋದ್ರಿಂದ ಚುನಾವಣೆಯ ಸ್ಪರ್ಧೆಯ ಬಂಡಾಯದ ಬಾವುಟವನ್ನ ಕೆ.ಎಸ್. ಈಶ್ವರಪ್ಪ ಹಾರಿಸಿದ್ದಾರೆ. ಆದರೆ ದಕ್ಷಿಣ ಕನ್ನಡದಲ್ಲಿ ಇದೆಂಥದ್ದೆಷ್ಟೊಂದು ಏನೋ ಅನ್ಯಾಯ ಆಗದೆ ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯದ ಪುತ್ತಿಲ ಅವರು ಕೂಡ ಇದೇ ರೀತಿ ಬಂಡಾಯದ ಬಾವುಟವನ್ನು ಹಾರಿಸಿದಷ್ಟೇ ಅಲ್ಲ, ಬಂಡಾಯದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಸ್ಪರ್ಧೆಯನ್ನ ಮಾಡುವ ಮುಖಾಂತರ ಅಲ್ಲಿ ಪುತ್ತೂರಿನ ಬಿಜೆಪಿ ಅಭ್ಯರ್ಥಿ ಮೂರನೇ ಸ್ಥಾನಕ್ಕೆ ಹೋಗುವಂತೆ ಮಾಡಿದ್ರು. ಅಷ್ಟೇ ಅಲ್ದಲನೆ ಅಲ್ಲಿ ತನ್ನ ಕಾರ್ಯಕರ್ತರು ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ನಡುವೆ ಯುದ್ಧ ನಡೆದಾಗಾಯ್ತು 2 ವರ್ಷದಿಂದ. ಆ